ನಮಸ್ತೆ ರೀ ಎಲ್ಲರಿಗೂ, welcome to Chetu's kitchen. ಇವತ್ತು ಶೇಂಗಾ ಉಂಡೆ ಯಾವ ಥರ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಭಾಳ ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ. ಸ್ಟೋವ್ ಆನ್ ಮಾಡ್ಕೊಂಡು ಅದ್ರ ಮ್ಯಾಗ ಒಂದು ಪಾತ್ರೆ ಇಟ್ಕೊಂಡೀನಿ ರೀ ನಾನು. ಅದಕ್ಕೆ ಒಂದು ಕಾಲು ಗ್ಲಾಸಷ್ಟು ಶೇಂಗಾ ಹಾಕ್ಕೊತೀನಿ ರೀ. ಯಾಕಂದ್ರೆ ಶೇಂಗಾ ಸಿಪ್ಪೆ ಎಲ್ಲ ತೆಗೆದ್ಮೇಲೆ ಮತ್ತು ಕಡಿಮೆ ಆಗ್ತೈತ್ರಿ. ಅದಕ್ಕೆ ಒಂದು ಕಾಲು ಗ್ಲಾಸಷ್ಟು ಶೇಂಗಾ ಹಾಕ್ಕೊಂಡು ನೀಟಾಗಿ ಎಲ್ಲನೂ ಫ್ರೈ ಮಾಡ್ಕೊಂಡೀನಿ ರೀ ನಾನು. ಇವಾಗ ಈ ಶೇಂಗಾ ತಣ್ಣಗಾಗಕ್ಕೆ ಬಿಡ್ತೀನಿ ರೀ. ಇವಾಗ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಅದ್ರ ಮೇಲಿನ ಸಿಪ್ಪೆನ ತೆಗಿತೀನಿ ರೀ. ಕೈಯಿಂದ ಉಜ್ಜಿ ಉಜ್ಜಿ ನಾನು ತೆಗಿತೀನಿ ರೀ ಈ ಥರ. ಶೇಂಗಾ ಪರ್ಫೆಕ್ಟಾಗಿ ಫ್ರೈ ಆದರೆ ಮಾತ್ರ ಈ ಥರ ಬಿಚ್ಚತ್ರಿ ಇದು. ಇಲ್ಲ ಅಂದ್ರೆ ಅರ್ಧಂಬರ್ಧ ಹುರ್ಕೊಂಡಿದ್ರೆ ಬಿಚ್ಚೋದಿಲ್ಲ ರೀ ಶೇಂಗಾ ಸಿಪ್ಪೆ. ಇವಾಗ ಸಿಪ್ಪೆನ ತೆ ಇದು ಮಾಡ್ತೀನಿ, ಜರಡಿ ಮಾಡ್ತೀನಿ ರೀ ನಾನು. ಈ ಥರ ಮಾಡೋದ್ರಿಂದ ಧೂಳು ಕೂಡ ಆ ಕಡೆ ಈ ಕಡೆ ಆಗಲ್ಲ ಅಂತ ಅಷ್ಟೇ ರೀ. ಮರ ಅಥವಾ ಪ್ಲೇಟಲ್ಲಿ ಹಾಕಿ ಕೇರ್ಕೊಂಡ್ರೆ ಏನಾಗ್ಬಿಡ್ತೈತೆ ರೀ, ಅದು ಧೂಳು ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಡತ್ತೆ ಅಂತ ಹೇಳಿಬಿಟ್ಟು ನಾನು ಈ ಥರ ಮಾಡಿಕೊಂಡು ನಂಗೆ ಅಭ್ಯಾಸ ರೀ. ಇದನ್ನು ಈ ಈಸಿಯಾಗಿ ಇವಾಗ ಚೆಲ್ಬೋದು, ಯಾವ ತೊಂದರೆನೂ ಇಲ್ಲ. ಅದೇ ನೀವು ಮರದೊಳಗೆ ಹಾಕಿ ಕೇರ್ಕೊಳ್ಳೋದ್ರಿಂದ ಏನಾಗ್ತೈತಿ, ಎಲ್ಲ ಕಡೆಯೂ ಅದು ಸಿಪ್ಪೆ ಎಲ್ಲ ತೂರ್ಕೊಂಡು ಹೋಗತ್ತಂತ್ರಿ. ಇವಾಗ ಇದು ಪರ್ಫೆಕ್ಟಾಗಿ ರೆಡಿ ಆಗೈತ್ರಿ ಶೇಂಗಾ. ನಾನು ಇದನ್ನು ಅಳತೆ ಮಾಡ್ಕೊತೀನಿ ರೀ. ಒಂದು ಗ್ಲಾ ಯಾವ ಗ್ಲಾಸಿಗೆ ತೊಗೊಂಡಿದ್ದೆ ಅಲ್ಲ ಅದೇ ಗ್ಲಾಸ್ ಒಳಗಡೆ ಅಳತೆ ಮಾಡಿ ಹಾಕ್ಕೊಂಡಿನಿ. ಒಂದು ಗ್ಲಾಸಷ್ಟು ಶೇಂಗಾ ಇದೆ ರೀ ಇದು. ಇದಕ್ಕೆ ಒಂದು ಗ್ಲಾಸಷ್ಟು ಬೆಲ್ಲ ತೊಗೊಳ್ತಾ ಇದ್ದೀನಿ ನಾನು. ನೀವು ಮುಕ್ಕಾಲು ಗ್ಲಾಸಷ್ಟು ಫಸ್ಟು ಹಾಕ್ಕೊಂಡು ನೋಡಿ ಬೇಕಿದ್ದರೆ, ನಿಮ್ಗೆ ಸ್ವೀಟ್ ಕಡಿಮೆ ತಿನ್ನೋರಿದ್ದರೆ. ನನಗೆ ಒಂದು ಗ್ಲಾಸ್ ಶೇಂಗಾಗೆ ಒಂದು ಗ್ಲಾಸಷ್ಟು ಬೆಲ್ಲ ತೊಗೊತೀನಿ. ನೀವು ಕಡಿಮೆ ಸ್ವೀಟ್ ತಿನ್ನೋರಿದ್ದರೆ ಒಂದು ಕಾಲು ಗ್ಲಾಸಷ್ಟು ಕಡಿಮೆ ತೊಗೊಳ್ರಿ. ಆಮೇಲೆ ಮತ್ತೆ ತಿಂದು ನೋಡಿ, ಸ್ವಲ್ಪ ಕಡಿಮೆ ಆಗಿದೆ ಬೆಲ್ಲ ಅಂತ ಅನಿಸಿದರೆ ಅದು ಕಾಲು ಗ್ಲಾಸಷ್ಟು ಏನು ಬೆಲ್ಲ ತೆಗೆದಿಟ್ಕೊಂಡಿರ್ತೀರಲ್ಲ ಅದನ್ನು ಕೈಯಿಂದನೇ ಮಿಕ್ಸ್ ಮಾಡ್ಕೋಬೋದು, ಯಾವುದೂ ತೊಂದರೆ ಇಲ್ಲ. ಮತ್ತು ಮಿಕ್ಸಿ ಮಾಡಬೇಕಂತ ಏನಿಲ್ಲ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಶೇಂಗಾ, ಸ್ವಲ್ಪ ಬೆಲ್ಲ, ಮತ್ತು ಸ್ವಲ್ಪ ಶೇಂಗಾ ಮತ್ತು ಬೆಲ್ಲ ಈ ಥರ ಹಾಕ್ಕೊಳ್ರಿ. ಈ ಥರ ಹಾಕ್ಕೊಳ್ಳೋದ್ರಿಂದ ಮಿಕ್ಸಿ ಮಾಡಿದಾಗ ಅದೆಲ್ಲ ನೀಟಾಗಿ ಎಲ್ಲ ಮಿಕ್ಸ್ ಆಗತ್ತೆ ಅಂತ, ಬೆಲ್ಲ ಮತ್ತು ಶೇಂಗಾ. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ಇವಾಗ. ಜಾಸ್ತಿ ಪೌಡ್ರ್ ಥರ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಕಾಳು ಕಾಳು ಇರಬೇಕು. ಇದನ್ನ ಇನ್ನೂ ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೊತೀನಿ. ಇವಾಗ ರೆಡಿಯಾಗಿದೆ ನೋಡಿರಿ, ಕರೆಕ್ಟ್ ಇಷ್ಟು ಸಾಕು ನಮಗೆ.
ಇವಾಗ ಇದನ್ನು ಕೈಯಿಂದ ಸ್ವಲ್ಪ ತಿಕ್ಕೊಂಡ್ರಿ. ಇದನ್ನು ಕೈಯಿಂದ ತಿಕ್ಕೋದ್ರಿಂದ ಏನಾಗ್ತೈತಿ, ಅದು ಶೇಂಗಾ ಅಲ್ಲಿರೋ ಎಣ್ಣೆ ಏನಾಗ್ತೈತಿ ಹೀಟಿಗೆ ಕ್ರಿಯೇಟ್ ಆಗತ್ತೆ, ಅದು ಎಣ್ಣೆ ಹೊರಗಡೆ ಬರತ್ತೆ ರೀ. ಮತ್ತು ಬೆಲ್ಲನೂ ಸಾಫ್ಟ್ ಆಗತ್ತೆ. ನೀವು ಕೈಯಿಂದ ಆ ಥರ ಉಜ್ಕೊ ಇದನ್ನ ತಿಕ್ಕೋದ್ರಿಂದ ಏನಾಗ್ತೈತಿ ರೀ, ಜ ಅಂದರೆ ಮಿದು ಆಗ್ತೈತಿ ಹಿಟ್ಟು. ಅವಾಗ ನಾವು ಕಟ್ಬೋದು ಅಂತ, ಶೆ ಉಂಡೆ ಕಟ್ಟೋದಕ್ಕೆ ಈಸಿ ಆಗತ್ತೆ ಅಂತ. ಇವತ್ತೊಂದು ಒಳ್ಳೆ ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಬ್ರು ಯಾರೋ ಒಬ್ಬರು ಒಳ್ಳೆಯ ವ್ಯಕ್ತಿ ಹೇಳಿರೋ ಮಾತು, ಹೆತ್ತವರ ಮನಸ್ಸನ್ನು ನೋಯಿಸಿ ಗೆದ್ದವರು ಇತಿಹಾಸದಲ್ಲೇ ಇಲ್ಲ ಅಂತ್ರಿ, ತಾಯಿಯನ್ನು ಪೂಜಿಸಿ ಸೋತವರು ಚರಿತ್ರೆಯಲ್ಲೇ ಇಲ್ಲ ಅಂತ. ಎಷ್ಟು ಸತ್ಯ ಅಲ್ರಿ ಮಾತು. ನಾವು ಅದಕ್ಕೆ ಹೇಳೋದು, ಹೆತ್ತವರನ್ನು ಹೆತ್ತವ್ರ ಮನಸ್ಸನ್ನು ಯಾವತ್ತೂ ನೋಯ್ಸೋಕೆ ಹೋಗಬೇಡ್ರಿ, ಅವ್ರನ್ನ ಯಾವಾಗಲೂ ಪ್ರೀತಿಯಿಂದ ನೋಡ್ಕೊಳ್ರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಚೆನ್ನಾಗಿದೆ ಅಲ್ರಿ ಹೇಳಿದ್ದು. ಅವ್ರಿಗೊಂದು ಯಾರು ಹೇಳಿದಾರಲ್ಲ ಒಬ್ಬ ವ್ಯಕ್ತಿ, ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಉಂಡೆ ಈ ಥರ ಕಟ್ಕೊಳ್ರಿ. ನೋಡ್ತಾ ಇದ್ದೀರಲ್ಲ ವೀಡಿಯೋ ಅನ್ಕೊತಾ ಇದ್ದೀನಿ. ಇವಾಗ ಉಂಡೆ ರೆಡಿ ಆಗ್ತಾಯಿದೆ. ಎಷ್ಟು ಚೆನ್ನಾಗಿ ಶೈನ್ ಆಗ್ತಾಯಿದೆ ನೋಡಿರಿ ಉಂಡೆ. ಅಂದರೆ ಅದು ಆಯಿಲ್ ಇರತ್ತಲ್ರಿ ಶೇಂಗಾದಲ್ಲಿ, ಅದೆಲ್ಲ ಹೊರಗಡೆ ಬರ ಇದು ಆಗತ್ರಿ. ಇವಾಗ ಇನ್ನೊಂದು ಉಂಡೆ ಕಟ್ತೀನಿ ಇದೇ ಥರ. ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು, ದೊಡ್ಡದು, ಮೀಡಿಯಮು ಇಲ್ಲ ಚಿಕ್ಕದು, ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಟ್ಕೊಳ್ರಿ. ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ. ಯಾಕಂದರೆ ನಾವು ಕೂಡ ಹೊಸಬ್ರದೀವಿ ಯೂಟ್ಯೂಬ್ಗೆ, ನಮ್ಮನ್ನು ಸ್ವಲ್ಪ ಬೆಳೆಸ್ರಿ ಅಂತ ಕೇಳ್ಕೊತೀನಿ. ಇವಾಗ ಇದು ಉಂಡೆ ಕೂಡ ರೆಡಿ ಆಯಿತು ನೋಡಿ. ಇದೇ ಥರ ಗಟ್ಟಿಯಾಗಿ ಕಟ್ಕೊಳ್ರಿ. ಅದರಲ್ಲಿರೋ ಆಯಿಲ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿರಿ. ಉಂಡೆ ಚೆನ್ನಾಗಾಗಿದೆ ಅಲ್ರಿ ನೋಡಿರಿ, ಮಸ್ತಾಗೈತಿ ಉಂಡೆ, ಸೂಪರ್ ಆಗೈತಿ. ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಹೊಸಬ್ರದೀವಿ ಅಂತ ಹೇಳಿದ್ವಲ್ರಿ, ನಮ್ಮ ಚಾನಲ್ನು ಸ್ವಲ್ಪ ಬೆಳೆಸ್ರಿ. Thanks for watching. Bye bye.